ರಘು, ಅತ್ತಿಗೆ ಮೇಲೆ ಅತ್ಯಾಚಾರ ಮಾಡಿದೆ ಎಂಬ ಅಪವಾದ ಹೊತ್ತು ನೀ ಬದುಕಬೇಕು ಅಂತೀಯಾ? ಬೇಡ, ಬೇಡ. ಈ ಸಮಾಜದಲ್ಲಿ ನೀ ಬದುಕಿರಬಾರ್ದು, ಬದುಕಿರಬಾರ್ದು.
ಹೌದು ಹೌದು, ನಾನು ಬದುಕಿರ್ಬಾರ್ದು, ನಾನು ಬದುಕಿರ್ಬಾರ್ದು. ಮನೆಯವ್ರಿಗೆಲ್ಲ ಬೇಡವಾದ ಈ ಜೀವ ಮನುಷ್ಯರೋದ ಲೇಸು, ಮನುಷ್ಯರೋದ ಲೇಸು.
ಬೇಡ, ಬೇಡ, ನೀನ್ ಆತ್ಮಹತ್ಯೆ ಮಾಡ್ಕೋಬಾರದು. ನಿನ್ನ ಭವಿಷ್ಯಕ್ಕಾಗಿ ತನ್ನ ಜೀವನ ತ್ಯಾಗ ಮಾಡೋ ತಾಯಿ ಇದ್ದಾಳೆ, ನಿನ್ ತಂದೆ ಇದ್ದಾರೆ. ಅವರೆಲ್ಲ ಎಷ್ಟು ಕಷ್ಟಪಟ್ಟಿದ್ದಾರೆ. ಯೋಚನೆ ಮಾಡು, ಯೋಚನೆ ಮಾಡು.
ಹೌದು, ನನಗೋಸ್ಕರ ನಮ್ಮ ತಂದೆ ತಾಯಿ ತುಂಬಾ ಕಷ್ಟಪಟ್ಟಿದ್ದಾರೆ. ನಾನು ಆತ್ಮಹತ್ಯೆ ಮಾಡಿಕೊಂಡು ಅವ್ರಿಗೆ ನಿರಾಸೆ ಮೂಡಿಸ್ಬಾರ್ದು. ನನ್ನ ತಾಯಿ ಮಾಂಗಲ್ಯ ಕೊಟ್ಟಾಗ ನನ್ನ ತಂದೆ ಅವರಿಗೆ ಕೊಟ್ಟ ಮಾತಿನಂತೆ ದೊಡ್ಡ ಪದವೀಧರನಾಗಿ ಅವರ ಕೊರಳಿಗೆ ರತ್ನ ಮಾಂಗಲ್ಯ ಮಾಡಿಸ್ಕೊಂಡು ಬಂದು ಕಟ್ಟಿಸಿ ಸತ್ಪುತ್ರ ಹಂಚ್ಕೋಬೇಕು, ಸತ್ಪುತ್ರ ಹಂಚ್ಕೋಬೇಕು.
<laughs> ರಘು, ನೀನು ಸತ್ಪುತ್ರ ಎನ್ಸ್ಕೋಬೇಕು ಅಂತೀಯ? ಸತ್ಪುತ್ರನಾಗ್ಬೇಕೆಂಬ ಭರವಸೆ ಇದ್ದಿದ್ರೆ ನಿನ್ ತಂದೆ ಮನೆಯಿಂದ ಹೊರಾಗ್ತಿದ್ರಾ? ನಿಮ್ ತಾಯಿ ಮೌನವಾಗಿರ್ತಿದ್ರಾ? ಇದೆಲ್ಲ ನಿನ್ನ ಭ್ರಮೆ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲ ಹುಚ್ಚು ಕಲ್ಪನೆ. ಇವೆಲ್ಲನ್ನು ಯೋಚನೆ ಮಾಡಿದ್ರೆ ನಿನ್ ದಾರಿ ನಿನಗೆ, ಅವ್ರ ದಾರಿ ಅವ್ರಿಗೆ.
ಹಾಗಾದ್ರೆ ಹಾಗಾದ್ರೆ ನನ್ಗೆ ಯಾವ ದಾರಿ, ನನ್ಗೆ ಯಾವ ದಾರಿ?
ಆತ್ಮಹತ್ಯೆ, ಆತ್ಮಹತ್ಯೆ, ಆತ್ಮಹತ್ಯೆ.
ಹೌದು ಹೌದು, ನಾನಿನ್ನು ಬದುಕಿರೋದ್ರಲ್ಲಿ ಯಾವ ಅರ್ಥವೂ ಇಲ್ಲ. ನಾನು ಮನೆಯಿಂದ ಹೊರಟಾಗ ನಿರ್ಧಾರ ಮಾಡಿದಂತೆ ಈ ವಿಷ ಕುಡಿಯೋದೇ ಮೇಲು.
ಆ.
ರೇ ಮಿಸ್ಟರ್, ಏನ್ರಿ ಮಾಡ್ತಿದ್ದೀರಾ?
ಏನೂ ಇಲ್ಲ ಮೇಡಮ್, ಏನೂ ಇಲ್ಲ.
ಯಾಕ್ರಿ ಸುಳ್ಳು ಹೇಳ್ತೀರಾ? ಅಲ್ರಿ, ನೀವು ವಿಷ ಕುಡಿಯೋದಕ್ಕೆ ಟ್ರೈ ಮಾಡ್ತಿರೋದನ್ನ ನಾನೇ ನನ್ನ ಕಣ್ಣಾರ ನೋಡಿದ್ದೀನಿ. ಅಲ್ಲ ರೀ, ಗಂಡ್ಸ ಹುಟ್ಟಿ ಇಂಥ ಕೆಲಸ ಮಾಡೋದಕ್ಕೆ ನಿಮ್ಗೇನು ಅನ್ಸೋದೇ ಇಲ್ವಾ? ಅದ್ ಸರಿ, ವಿಷ ಕುಡ್ದು ಸಾಯುವಂತ ಪ್ರಸಂಗ ಏನ್ ಬಂದಿದೆ ಅಂತ?
ಮೇಡಮ್, ನನಗೆ ಗಂಡಾಂತರ ಬಂದಿರೋ ಪ್ರಸಂಗದಿಂದಲೇ ಈ ನಿರ್ಧಾರ ಮಾಡಿದ್ದು. ಮನೆಯವ್ರಿಗೆಲ್ಲ ಬೇಡವಾದ ಈ ಜೀವ ಬದುಕಿದ್ದು ಏನು ಪ್ರಯೋಜನ ಮೇಡಮ್?
ನೀವು ತಪ್ಪು ತಿಳ್ಕೊಂಡಿದ್ದೀರಾ. ಯಾವುದೋ ವಿಚಾರದಲ್ಲಿ ಮನೆಯವ್ರ ಮೇಲೆ ಬೇಸತ್ತು ಮನೆ ಬಿಟ್ಟು ಬಂದಿದ್ದೀರಾ. ನಿಮ್ಮನ್ನು ನೋಡ್ತಾ ಇದ್ರೆ ವೆಲ್ ಎಜುಕೇಟೆಡ್ ಅನ್ಸುತ್ತೆ. ಅಲ್ಲ ರೀ, ವಿದ್ಯಾವಂತರಾಗಿ ಬುದ್ಧಿವಂತರಾಗಿ ಒಳ್ಳೆ ಗುಣ ನಡತೆ ಇರೋರಾಗಿ ಇಂಥ ಕೆಲಸ ಕೈ ಹಾಕಿದ್ದೀರಲ್ಲ. ಇರಲಿ ಬಿಡಿ. ನೋಡಿ, ನನ್ನ ಕಾರು ಕೆಸರಲ್ಲಿ ಸ್ವಲ್ಪ ಸೇರ್ಕೊಂಡ್ಬಿಟ್ಟಿದೆ, ಅದನ್ನು ತೆಗೆಯೋದಕ್ಕೆ ಸಹಾಯ ಮಾಡಿ. ಆಮೇಲೆ ನಿಮ್ಮ ವಿಚಾರನ ಪೂರ್ತಿ ನನ್ನ ಜೊತೆ ಮಾತಾಡ್ತಾ ನಿಮ್ಮ ಮನಸ್ಸನ್ನ ಆಗ್ರಹ ಮಾಡ್ಕೊಳ್ಳೋರು. ಬನ್ನಿ.
ಅಲ್ಲ ಮೇಡಮ್, ನನ್ನ ಮೇಲೆ ಇಷ್ಟೊಂದು ಕಾಳಜಿ ತೋರಿಸ್ತಾ ಇದ್ದೀರಲ್ಲ, ನೀವು ಯಾರು ಅಂತಾನೆ ನನಗೆ ಗೊತ್ತಾಗ್ಲಿಲ್ಲ.
ನನ್ನ ಹೆಸರು ಮಧುಮತಿ ಅಂತ. ನಾನು ಸಿನಿಮಾ ಇಂಡಸ್ಟ್ರೀಲಿ ವರ್ಕ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಮಗೆ ಹೊರಾಂಗಣ, I mean outdoor shooting ಇತ್ತು ಅಂತ ಹೊರಗಡೆ ಲೊಕೇಶನ್ ನೋಡ್ಕೊಂಡು ಬಂದಿದ್ವಿ. ಶೂಟೆಲ್ಲ ಮುಗಿದ್ಮೇಲೆ ನನಗಿಲ್ಲಿ ಪ್ರಕೃತಿ ಸೌಂದರ್ಯ ತುಂಬ ಇಷ್ಟ ಆಯಿತು. ನನ್ನ ಟೀಮೆಲ್ಲ ಹೊರಟೋದ್ರು. ನಾನು ಒಂದೆರಡು ದಿನ ಇಲ್ಲೇ ಕಾಲ ಕಳೆಯೋಣ ಅಂತ ಫಾರೆಸ್ಟ್ ಐಬಿನಲ್ಲಿ ಸ್ಟೇ ಮಾಡಿದ್ದೆ. ಹೀಗೆ ಸುತ್ತಾಡ್ಕೊಂಡು ಬೆಂಗಳೂರು ಕಡೆ ಹೊರಡೋಣ ಅನ್ನೋಷ್ಟ್ರೊಳಗೆ ನನ್ನ ಕಾರು ಕೆಸರಲ್ಲಿ ಊದ್ಕೊಂಡ್ಬಿಟ್ಟಿದೆ. ಸರಿ, ಯಾರಿಗಾದ್ರೂ ಸಹಾಯ ಕೇಳೋಣ ಅಂತ ಹುಡ್ಕೊಂಡು ಬರ್ತಿದ್ರೆ ಬೈ ಚಾನ್ಸಾಗಿ ನೀವು ಸಿಕ್ಕಿದ್ರಿ. ನೀವು ವಿಷ ತಗೊಳ್ತಿರೋದು ನೋಡಿದೆ. ಸರಿ ಸರಿ, ನಿಮ್ಮ ಜೀವನದಲ್ಲಿ ಏನು ನಡೆದಿದೆ ಏನೋ ನನಗೆ ಗೊತ್ತಿಲ್ಲ. ನಿಮ್ಗೇನಾದರೂ ಸಹಾಯ ಬೇಕು ಅಂದರೆ ನಮ್ಮ ಸಿನಿಮಾ ಇಂಡಸ್ಟ್ರೀಲಿ ಯಾರಿಗಾದರೂ ಹೇಳಿ, ನಿಮ್ಗೊಳ್ಳೆ ಅವಕಾಶನ ಕೊಡಿಸ್ತೀನಿ. ದಯವಿಟ್ಟು ನನಗೆ ಹೆಲ್ಪ್ ಮಾಡಿ, ನನ್ನ ಜೊತೆ ಬರ್ತೀರಾ?
ಮೇಡಮ್, ಅದು
ಯಾಕ್ರಿ ಇಷ್ಟೊಂದು ಯೋಚನೆ ಮಾಡ್ತೀರಾ? ಮನುಷ್ಯ ಮನುಷ್ಯನಿಗೆ ಸಹಾಯ ಮಾಡಬೇಕು. ಸಹಾಯ ಅನ್ನೋದಕ್ಕಿಂತ ಇದನ್ನೇನಂತಾರೆ ಗೊತ್ತಾ, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್. ನಾನು ಕಾರ್ ತೆಗೆಯೋದಕ್ಕೆ ಸಹಾಯ ಮಾಡಿದ್ರೆ ನಿಮ್ಮ ಲೈಫಲ್ಲಿ ಸೆಟ್ಲ್ ಆಗೋದಕ್ಕೆ ನಾನೊಂದು ಅವಕಾಶ ಮಾಡ್ಕೊಡ್ತೀನಿ ಅಷ್ಟೇ, ಸರಿನಾ?
ಸರಿ madam.
Thank you so much. ಬನ್ನಿ ನನ್ನ ಜೊತೆ.
ಬ್ರಾಹ್ಮಣೆ ವರಕಲ್ಪೆ ಭಜತ ಪರ್ಯ ಪರತ ಕಂಡೆ ಪರತೆ ಪರತೆ ಕಂಡೆ ಪರತೆ ವರ್ಷೆ ಚಿರಂಜೀವಿ ರಾಜ್ಕುಮಾರ್ನಾದ ರಂಜನ್ಗೂ ಚಿರಂಜೀವಿ ಸೌಭಾಗ್ಯವತಿಯಾದ ಶಕೀಲಾ ಅವರಿಗೂ ಪ್ರಾಣಿ ಗ್ರಾಣಿ ಸಂಕಷ್ಟೆ.
ಹಲೋ.
ಓಂ ಶಾಂತಿ ಶಾಂತಿ. ತಗೊಳ್ರಪ್ಪ, ಹಾರ ಬದಲಾಯಿಸ್ಕೊಡ್ರ. ಸಾಕಮ್ಮ.
ತಗೊಳಪ್ಪ ರಂಜನ್, ತಾಲಿ ಕಟ್ಟು. ಗಟ್ಟಿ ಮೇಳ ಗಟ್ಟಿ ಮೇಳ. ಮಾಂಗಲ್ಯ ತಂತು ನಾನೇ ಮಮತಾ ಜೀವನ ಏತನೆ ಕಂಠಭದ್ರೆ ಸುಮತ್ರ ಶುಭಮಸ್ತು. ರಾಯರೇ ರಾಯರೇ, ನಾವು ಇನ್ನು ಬರ್ಲೆ.
ಸರಿ ಬಾಯ್.
ರಂಜನ್, ಕುಲುವನ ಚೌಟ್ರಿಲಿ ಒಂದು ಮದ್ವೆ ಇದೆ, ಪಕ್ಕದ ಊರಲ್ಲಿ ಒಂದು ತಿಥಿ ಕಾರ್ಯ ಐತೆ, ಅರ್ಜೆಂಟಾಗಿ ಹೋಗ್ಬೇಕು ನಾನು, ಬರ್ಲಾ?
ಸರಿ
ಸರಿ, ತಾಂಬೂಲ ತಗೋಗಿ ಪುರೋಹಿತ್ರೆ.
ಹಾ, ತಗೊಂಡು ಹೋಗ್ತೀನಿ.
ನೋಡು ರಂಜನ್, ಈ ನನ್ನ ಮುದ್ದಾದ ತಂಗಿನ ನಮ್ಮ ಮನೇಲಿ ಚೆನ್ನಾಗಿ ಸಾಕಿದೀವಿ ಕಣ. ಇವಳ ಕಣ್ಣಲ್ಲಿ ಒಂದು ತೊತ್ತು ನೀರು ಬರ್ದಂಗೆ ನೀನು ಇವಳ ಚೆನ್ನಾಗಿ ನೋಡ್ಕೋಬೇಕಣ. ಅದೇ ಕಣ ಈ ಸ್ನೇಹಿತ ನಿನ್ನಲ್ಲಿ ಕೇಳ್ಕೊಳ್ಳೋದು.
ನೋಡು ದಿಲೀಪ, ಚಿಂತೆ ಮಾಡಬೇಡ ಕಣ, ನಿನ್ ತಂಗಿನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತೀನಿ.
ಸರಿ, ನಾನು ಹೊರಗಡೆ ಕಾಯ್ತಾ ಇರ್ತೀನಿ, ನೀವು ಆದಷ್ಟು ಬೇಗ ಬಂದ್ಬಿಡು.
ಸರಿ ದಿಲೀಪ್.
ನೋಡು ರಂಜನ್, ಇದುವರೆಗೂ ಈ ನನ್ನ ಮಗಳು ನನ್ನ ಜವಾಬ್ದಾರಿಯಲ್ಲಿದ್ದು, ಇನ್ ಮುಂದೆ ನನ್ನ ಮಗಳ ಸಂಪೂರ್ಣ ಜವಾಬ್ದಾರಿ ನಿನ್ ಮೇಲಿದೆ.
ನೋಡಿ ಮಾವ, ಸಖಿಗಳ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಕಣ್ಣಿಗೆ ಕಣ್ಣಿನ ರೆಪ್ಪೆ ಹೇಗೆ ರಕ್ಷಣೆ ಆಗಿದೆಯೋ ಹಾಗೆ ಅವಳ ಬಾಳಿನ ಕಣ್ಣಿನ ರೆಪ್ಪೆ ಹೇಗೆ ನಾನು ಬೆಂಗಾವಲಾಗಿರ್ತೀನಿ.
ಅಳಿಯಂದ್ರೆ ನಮ್ಮ ಶಕೀಲ ಸಂಸಾರದಲ್ಲಿ ಏನಾದರೂ ಒಂದು ತಪ್ಪು ಮಾಡಿದ್ರೆ ಅದನ್ನ ನೀನೇ ಸರಿಪಡಿಸ್ಕೊಂಡು ಹೋಗ್ಬೇಕಪ್ಪ. ಯಾಕಂದ್ರೆ ಸಂಸಾರ ಅಂದ್ರೆ ಒಂದು ಬಂಡಿ ಇದ್ದ ಹಾಗೆ, ಆ ಬಂಡಿಗೆ ಎರಡು ಚಕ್ರ ಎಷ್ಟು ಮುಖ್ಯ ಅಲ್ವಾ, ಹಾಗೆ ಸಂಸಾರನೂ ಕೂಡ. ಈ ನಿಮ್ಮ ದಾಂಪತ್ಯ ಜೀವನದಲ್ಲಿ ಸುಖವಾಗಿ ಬಾಳಿ.
ಅತ್ತೆ, ಏನೇ ಕಷ್ಟ ಸುಖ ಬಂದ್ರು ಸಮನಾಗಿ ಹಂಚ್ಕೊಂಡು ಬಾಳ್ತೀವಿ. ನೋಡಿ, ನಾನು ಹೊರಗಡೆ ಕಾಯ್ತಾ ಇರ್ತೀನಿ, ಸಖಿಗಳನ್ನ ಬೇಗ ಕಳಿಸ್ಕೊಡಿ.
ಶಕೀಲ, ಇದುವರೆಗೂ ನೀನು ತವ್ರ ಮನೆಯಲ್ಲಿ ಬೆಳೆದೆ, ಇನ್ನು ಮುಂದೆ ಇನ್ನೊಂದು ಮನೆಯ ಬಾಳ ಜ್ಯೋತಿಯಾಗಿ ಬೆಳಗಕ್ಕೆ ಹೋಗ್ತಾ ಇದೆಯಾ.
ಚಂದ್ರಣ್ಣ.
ಹುಟ್ಟಿದ ಮನೆಗೂ ಮೆಟ್ಟಿದ ಮನೆಗೂ ಕೀರ್ತಿರುವಂತೆ ಬಾಳಮ್ಮ. ಇದೇ ನಮ್ಮ ಈ ನನ್ನ ತಂದೆಯ ಆರೈಕೆ.
ಆಯ್ತಪ್ಪ, ನಿನ್ನ ಹಿತ ನುಡಿಗಳ ಹಾಗೇನೆ ಹುಟ್ಟಿದ ಮನೆಗೂ ಮೆಟ್ಟಿದ ಮನೆಗೂ ಕೀರ್ತಿ ತರುವಂತ ಮಗಳಾಗ್ತೀನಿ ಅಪ್ಪ, ಕೀರ್ತಿ ತರುವಂತ ಮಗಳಾಗ್ತೀನಿ.
ಶಕೀಲ, ನಿಮ್ಮಪ್ಪ ನಿನ್ನ ಮದ್ವೆನ ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ಎಷ್ಟೋ ಕನಸುಗಳು ಕಟ್ಟಿದ್ರು. ಆ ಕನಸಿನ ಗೋಪುರ ಎಲ್ಲ ಕುಸಿದು ಬಿದ್ದೋಯ್ತು ಕಣಮ್ಮ, ಕುಸಿದು ಬಂದು. ಆದ್ರೆ ಈಗ ನಾವಿರೋ ಪರಿಸ್ಥಿತಿನಲ್ಲಿ ನಮ್ಮ ತಕ್ಕ ಮಟ್ಟಿಗೆ ನಿನಗ್ ಮದ್ವೆ ಮಾಡಿ ಕಳಿಸ್ತಿದೀವಮ್ಮ. ಯಾಕಂದ್ರೆ ಈ ನಿಮ್ಮಪ್ಪ ನಿಮ್ಮಮ್ಮನ ಕೈಯಲ್ಲಿ ಏನು ಸಾಧ್ಯ ಆಗ್ತಿಲ್ಲ ಕಣೆ. ನೋಡು, ಸಂಸಾರದಲ್ಲಿ ಎಷ್ಟೇ ಕಷ್ಟ ಬಂದ್ರೂ ಸರಿ ನೀನು ಅನುಸರಿಸ್ಕೊಂಡು ಹೋಗ್ಬೇಕಮ್ಮ. ಇನ್ಯಾ ನಿನ್ನ ಗಂಡನ ಮನೆನೇ ನಿನಗೆ ಶಾಶ್ವತ, ತವ್ರ ಮನೆ ಶಾಶ್ವತ ಅಲ್ಲಮ್ಮ, ಶಾಶ್ವತ ಅಲ್ಲ.
ಆಯ್ತಮ್ಮ,
ಸಕ್ಕು ಸಕ್ಕು, ನೋಡು, ಹೆಣ್ಣಿಗೆ ಮುತ್ತೈದೆತನ ತುಂಬಾ ಮುಖ್ಯ ಕಣೆ.
ಅದೇ ಅವರು ಮಾತಾಡ್ತಾರೆ ಅವರು.
ಅವಳು ಕೊರಳಿಗೆ ಈ ಮಾಂಗಲ್ಯ ಬಿದ್ದ ಮೇಲೆ ಅವಳ ಜನ್ಮ ಸಾರ್ಥಕ ಆಗೋದಮ್ಮ. ನೋಡು, ಈ ಸಂಸಾರದಲ್ಲಿ ಎಷ್ಟೇ ಕಷ್ಟ ಬಂದ್ರು ನೀನು ಸರಿದೂಗಿಸ್ಕೊಂಡು ಹೋಗು. ಹುಟ್ಟಿದ ಮನೆಗೂ ಮೆಟ್ಟಿದ ಮನೆಗೂ ಒಳ್ಳೆ ಹೆಸರಿಂದ ಬಾಳಮ್ಮ.
ಆಯ್ತಮ್ಮ. ನೋಡು, ನಾನು ನಿನ್ ಮಗಳಮ್ಮ, ನಿನ್ ಮಗಳು. ನಿನ್ ಮೈಲಿ ಹರಿತಾ ಇರೋ ರಕ್ತನೇ, ನಿನ್ ರಕ್ತನೇ ನನ್ನ ಮೈಲಿ ಹರಿತಾ ಇರೋದಮ್ಮ. ನೀನ್ ಹೇಳ್ದಾಗಿದೆ ನಿನ್ ಮಾತುಗಳನ್ನೆಲ್ಲವನ್ನು ಅರ್ತು ನನ್ ಗಂಡನ ಮನೇಲಿ ಬಾಳ್ತೀನಮ್ಮ. ತವ್ರ ಮನೆಗೆ ನಾನು ಕೀರ್ತಿನ ತರ್ತೀನಿ. ನಿಮ್ಮ ಆಸೆ ಪ್ರಕಾರ ಬಾಳಿ ತೋರಿಸ್ತೀನಿ ಅಮ್ಮ, ತೋರಿಸ್ತೀನಿ.
ಶಕ್ಕು, ಈ ನಿನ್ನ ತವ್ರ ಮನೆಯಲ್ಲಿ ನಿನಗೆ ಅಂತ ಕೊಡೋದಕ್ಕೆ ಏನೂ ಇಲ್ವಮ್ಮ.
ಶಕೀಲ,
ಆ ಪರಿಸ್ಥಿತಿಗೆ ನಾನು ನಿಮ್ ತಂದೆ ನಿಂತ್ಕೊಂಡಿದ್ದೀವಿ ಕಣೆ. ಆದ್ರೆ ಅರಿಶಿನ ಕುಂಕುಮ ಕೊಟ್ಟು ಮಡ್ಲು ತುಂಬಿ ಕೊಡೋಷ್ಟು ಶಕ್ತಿ ಮಾತ್ರ ನಮಗಿರೋದಮ್ಮ.
ಶಕೀಲ, ತವ್ರ ಮನೆ ಉಡುಗೊರೆಯಾಗಿ ನಿನಗೆ ಬೆಳ್ಳಿ ಬಂಗಾರ ಕೊಡಲು ನನಗೆ ಶಕ್ತಿ ಇಲ್ಲಮ್ಮ. ತವ್ರ ಮನೆಯ ಕಾಣಿಕೆಯಾಗಿ ಮಡ್ಲಕ್ಕಿ ತುಂಬಿಕಳಿಸ್ತೀನಿ. ಸಂತೋಷದಿಂದ ಸ್ವೀಕರಿಸು ಮಗಳೇ, ಸಂತೋಷ.
ಆಯ್ತಪ್ಪ, ಹಾಗೆ.